ರಾಜ್ಯ ರಾಜಕೀಯದಲ್ಲಿ ಎಷ್ಟು ದಿನ ಭಾರೀ ಚರ್ಚೆ ಆಗ್ತಾ ಇತ್ತು ಪ್ರಾಸಿಕ್ಯೂಷನ್ ಪಾಲಿಟಿಕ್ಸ್. ಆದ್ರೆ ಈಗ ಕಾಂಗ್ರೆಸ್ನಲ್ಲಿ ಶುರುವಾಗ್ಬಿಟ್ಟಿದೆ ಪ್ರಮೋಷನ್ ಪಾಲಿಟಿಕ್ಸ್. ಒಂದು ಕಡೆಯಲ್ಲಿ cm siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತಹ ವಿಚಾರ ನಾಳೆ ವಿಚಾರಣೆ ಆಗತ್ತೆ. ಆದ್ರೆ ಈಗ ಕಾಂಗ್ರೆಸ್ ಸಚಿವರೇ ಖುಷಿಯಾಗಿಬಿಟ್ಟಿದಾರಂತೆ, ಪ್ರಮೋಷನ್ಗೆ ಕಾಯ್ತಿದ್ದಾರಂತೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಕಾಂಗ್ರೆಸ್ನಲ್ಲಿ ಶುರುವಾಯಿತು ಪ್ರಮೋಷನ್ ಪಾಲಿಟಿಕ್ಸ್. ಪ್ರಮೋಷನ್ಗಾಗಿ ಕಾಯ್ತಿದ್ದಾರಂತೆ ಸಚಿವರು. ಸಚಿವ ಪರಮೇಶ್ವರ್ಗೆ ಸಿಗುತ್ತಾ ಹಾಗಾದ್ರೆ ಬಿಗ್ ಪ್ರಮೋಷನ್ ಎನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಪರಮೇಶ್ವರ್ಗೆ ಪ್ರಮೋಷನ್ ಸಿಕ್ಕರೆ ಸಂತೋಷ ಅಂತ ಹೇಳಿದ್ದಾರೆ. ಪರಂಗೆ ಪ್ರಮೋಷನ್ ಸಿಕ್ಕರೆ ಸಂತೋಷ ಎಂದಿದ್ದಾರೆ ರಾಜಣ್ಣ. ತೀವ್ರ ಕುತೂಹಲವನ್ನ ಕೆರಳಿಸಿದೆ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಸಿಎಂ ಸಿದ್ದರಾಮಯ್ಯನವರ ಆಪ್ತರಾಗಿದ್ದಾರೆ ಕೆಎನ್ ರಾಜಣ್ಣ. ಈಗ siddaramaiah ಆಪ್ತರಿಂದಲೇ ಅಚ್ಚರಿಯ ಹೇಳಿಕೆ ಬಂದುಬಿಟ್ಟಿದೆ. ರಾಜಣ್ಣ ಹೇಳಿಕೆಯಿಂದ ಫುಲ್ ಖುಷಿಯಾಗಿಬಿಟ್ಟಿದ್ದಾರೆ ಪರಮೇಶ್ವರ. ಪ್ರಮೋಷನ್ ಸಿಕ್ಕರೆ ನಂಗೂ ಖುಷಿ ಎಂದಿದ್ದಾರೆ ಪರಮೇಶ್ವರ್ ಅವರು. ಕಾಂಗ್ರೆಸ್ನಲ್ಲಿ ಚರ್ಚೆಗೆ ಗ್ರಾಸವಾಯಿತು ಪರಂ ರಾಜಣ್ಣ ಅವರ ಮಾತುಕತೆ. ರಾಜ್ಯ ರಾಜಕೀಯದಲ್ಲಿ ಭಾರೀ ಸದ್ದು ಮಾಡ್ತಾ ಇದ್ದಂತಹ ಪ್ರಾಸಿಕ್ಯೂಷನ್ ವಿಚಾರದ ನಡುವೆನೇ ಈಗ ಕಾಂಗ್ರೆಸ್ನಲ್ಲಿ ಶುರುವಾಯಿತು ನೋಡಿ ಒಂದಿಷ್ಟು ಬೆಳವಣಿಗೆಗಳು. ಆತ ಚನ್ನಪಟ್ಟಣ ಬೈ ಎಲೆಕ್ಷನ್ ವಿಚಾರ ಸುದ್ದಿಯಲ್ಲಿದ್ರೆ ಈಗ ಕಾಂಗ್ರೆಸ್ನಲ್ಲಿ ಪ್ರಮೋಷನ್ ಪಾಲಿಟಿಕ್ಸ್ ಭಾರಿ ಚರ್ಚೆ ಆಗ್ತಿದೆ. ಪ್ರಮೋಷನ್ಗಾಗಿ ಕಾಯ್ತಿದ್ದಾರಂತೆ ಸಚಿವರು, ಕಾಂಗ್ರೆಸ್ನ ಸಚಿವರು. ಸಚಿವ ಪರಮೇಶ್ವರ್ಗೆ ಹಾಗಾದ್ರೆ ಸಿಗುತ್ತಾ ದೊಡ್ಡ ಬಿಗ್ ಪ್ರಮೋಷನ್ ಎನ್ನುವಂತ ಪ್ರಶ್ನೆ ಉದ್ಭವ ಆಗಿದೆ. ಇತ್ತ ಪರಂಗೆ ಪ್ರಮೋಷನ್ ಸಿಕ್ಕರೆ ಸಂತೋಷ ಅಂತ ಹೇಳಿದ್ದಾರೆ ಸಚಿವ ರಾಜಣ್ಣ ಅವರು. ಈಗ ತೀವ್ರ ಕುತೂಹಲ ಕೆರಳಿಸಿದೆ ಸಚಿವ ಕೆಎನ್ ರಾಜಣ್ಣ ಅವರ ಹೇಳಿಕೆ. ಏನೋ ಕೆಎನ್ ರಾಜಣ್ಣ ಸಿಎಂ ಸಿದ್ದರಾಮಯ್ಯನವರ ಆಪ್ತರು. ಒಂದು ಕಡೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಈ ಮೂಡ ಪ್ರಕರಣ ಏನಿದೆಯಲ್ಲ ವಿಚಾರಣೆ ಆಗ್ತಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು. ಇದರ ನಡುವೆನೇ ಸಿಎಂ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿದ್ದಂಥವರು ಸಚಿವ ಕೆಎನ್ ರಾಜಣ್ಣ ಅವರ ಹೇಳಿಕೆ ಈಗ ಭಾರಿ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. siddaramaiah ಆಪ್ತನಿಂದಲೇ ಈಗ ಅಚ್ಚರಿಯ ಹೇಳಿಕೆ ಬಂದಿದೆ. ಇನ್ನು ರಾಜಣ್ಣ ಹೇಳಿಕೆಯಿಂದ ಫುಲ್ ಖುಷಿಯಾಗಿಬಿಟ್ಟಿದ್ದಾರಂತೆ ಪರಮೇಶ್ವರ್ ಅವರು. ಪ್ರಮೋಷನ್ ಸಿಕ್ಕರೆ ನಂಗೂ ಖುಷಿ ಅಂತ ಹೇಳಿದ್ದಾರೆ ಪರಮೇಶ್ವರ್ ಅವರು. ಕಾಂಗ್ರೆಸ್ನಲ್ಲಿ ಚರ್ಚೆಗೆ ಗ್ರಾಸವಾಯಿತು ನೋಡಿ ಪರಂ ಮತ್ತು ರಾಜಣ್ಣ ಅವರ ಮಾತುಕತೆ.
ಸಿಕ್ಕರೆ ಖುಷಿ ಪಡ್ತೀನಿ ಅಂತ ಹೇಳಿದ್ದಾರೆ ಸರ್ ರಾಜಣ್ಣ ಅವರು.
ಹೌದಾ? ಓ, ಹಾಗಾದ್ರೆ ನನಗೂ ಖುಷಿ.
ಸಿಕ್ಕರೆ ಖುಷಿ ಪಡ್ತೀನಿ ಅಂತ ಹೇಳಿದ್ದಾರೆ ಸರ್ ರಾಜಣ್ಣ ಅವರು.
ಹೌದಾ? ಓ, ಹಾಗಾದ್ರೆ ನನಗೂ ಖುಷಿ.
ಸಿಕ್ಕರೆ ಖುಷಿ ಪಡ್ತೀನಿ ಅಂತ ಹೇಳಿದ್ದಾರೆ ಸರ್ ರಾಜಣ್ಣ ಅವರು.
ಹೌದಾ? ಓ, ಹಾಗಾದ್ರೆ ನನಗೂ ಖುಷಿ.
ಸಿಎಂ siddaramaiah ಆಪ್ತರಿಂದಲೇ ಇಂಥದ್ದೊಂದು ಬಹಿರಂಗವಾಗಿರುವಂತಹ ಹೇಳಿಕೆ ಬರ್ತಿದ್ದಂತೆ ಅಚ್ಚರಿಗೆ ಕಾರಣವಾಗ್ಬಿಟ್ಟಿದೆ. ಸಾಕಷ್ಟು ಪ್ರಶ್ನೆಗಳು ಉದ್ಭವ ಹಾಕಿದೆ. ಒಳ್ಳೆ ಪ್ರಮೋಷನ್ ಸಿಕ್ಕರೆ ನಂಗೂ ಖುಷಿ ಅಂತ ಹೇಳಿದ್ದಾರೆ ಪರಮೇಶ್ವರ್. ಹಾಗಾದ್ರೆ ಎಂತ ಆದಂತ ಒಂದು ಪ್ರಮೋಷನ್ ಸಿಗತ್ತೆ, ಏನಾಗುತ್ತೆ? ಇತ್ತ ಸಿಎಂ siddaramaiah ವಿಚಾರ ಕೋರ್ಟ್ ಮೆಟ್ಲಲ್ಲಿದೆ, ಸಾಕಷ್ಟು ಒತ್ತಡಗಳಿದೆ. ಇದರ ನಡುವೆ ಈಗ ಕಾಂಗ್ರೆಸ್ನಲ್ಲೇ ಶುರುವಾಗೋಬಿಟ್ಟಿದೆ ಪ್ರಮೋಷನ್ ಪಾಲಿಟಿಕ್ಸ್.